ಸಾಕು ಎನ್ನುವ ಪದವೇ ಶ್ರೇಷ್ಠ. ಸಾಕು ಎಂದು ಎಲ್ಲರ ಮನಸಾರೆ ಹಾರೈಕೆ ಕೇಳಲು ಮಾಡಿರಿ ಅನ್ನದಾನ. ಸಾಕು ಎಂಬ ಭಾವನೆ ನಮ್ಮಲ್ಲಿ ಬೆಳೆಸಿಕೊಳ್ಳಲು ಶಕ್ತಿಮಾಲೆ ಧರಿಸೋಣ.
ಶಕ್ತಿಮಾಲೆ ಅಮ್ಮನ ಶಕ್ತಿಯುತವಾದ ಮಾಲೆ. ನಮ್ಮ ಅಜ್ಞಾನವನ್ನು ನೀಗಿಸುವ ಅಮ್ಮನ ದೈವಿಕ ಮಾಲೆ. ನಮ್ಮ ಬಾಳಿನಲ್ಲಿ ಏಳಿಗೆ ಹೊಂದಲು ಅಮ್ಮ ಅನುಗ್ರಹಿಸಿರುವ ಮಾಲೆ.
ತೈಪೂಸ ಶಕ್ತಿಮಾಲೆ Irumudi ಮಹೋತ್ಸವ ಇದೇ ಡಿಸೆಂಬರ್ 1, 2023 ಶುಕ್ರವಾರದಿಂದ ಜನವರಿ 24, 2024 ಬುಧವಾರದವರೆಗೆ. ಜನವರಿ 25 ಗುರುವಾರದಂದು ThaipoosaJyothi ಮಹೋತ್ಸವ. ಶಕ್ತಿಮಾಲೆ ಧರಿಸಲು ನಿಮ್ಮ ಹತ್ತಿರದಲ್ಲಿರುವ ವಾರ ಪೂಜಾ ಮಂಡಳಿಯನ್ನು ಸಂಪರ್ಕಿಸಿ. ಎಲ್ಲರೂ ಧರಿಸೋಣ ಶಕ್ತಿಮಾಲೆ Irumudi, ಅನುಗ್ರಹವ ಪಡೆಯೋಣ ಭಕ್ತಿಯಿಂದ ಬೇಡಿ.
ತವರು ಮರುವತ್ತೂರು.
OmSakthi.
ಜನರಲ್ಲಿ ಇಂದು ಆಧ್ಯಾತ್ಮಿಕವನ್ನು, ಭಕ್ತಿಯನ್ನು ಉಣಿಸಿ ಪೈರನ್ನು ಬೆಳೆಸಿ ನಿಮ್ಮ ಬಳಿಗೆ ಕೊಡುತ್ತೇನೆ. ಕೆಂಪು ವಸ್ತ್ರ ಸೇವಕರಿಗಿಂತಲೂ ಪಾಮರ ಜನರು ಇಂದು ಅಧಿಕವಾಗಿ ಬರುವುದನ್ನು ನೋಡಿದ್ದೀರಲ್ಲವಾ? ಪೈರನ್ನು ಬೆಳೆಸಿ ನಿಮ್ಮ ಬಳಿಗೆ ಕೊಟ್ಟು ಬಿಟ್ಟಿದ್ದೇನೆ. ಪೈರಿನಲ್ಲಿ ಕಳೆಗಳು ಬಾರದಂತೆ ನೋಡಿಕೊಳ್ಳುವುದು, ಮೇಕೆ ಹಸುಗಳು ಮೇಯಲು ಬಿಡದೆ ನೋಡಿಕೊಳ್ಳುವುದು ಇನ್ನು ಮುಂದೆ ಕೆಂಪು ವಸ್ತ್ರ ಸೇವಕರ ಜವಾಬ್ದಾರಿ.
OmSakthi.
ವಿವರಣೆ: ಪೂಜ್ಯನೀಯ ಅಮ್ಮನವರು ತುಂಬಾ ಸರಳವಾದ ದಾರಿಯಲ್ಲಿ ಎಲ್ಲರಿಗೂ ಅರ್ಥವಾಗುವ ರೀತಿಯಲ್ಲಿ ಯಾವುದೇ ಭೇದ ಭಾವವಿಲ್ಲದೆ ಎಲ್ಲರಿಗೂ ಸರಿಸಮಾನವಾಗಿ ಆಧ್ಯಾತ್ಮಿಕ ವಿಷಯಗಳನ್ನು ಹೇಳಿಕೊಡುತ್ತಾ ಬಂದಿದ್ದಾರೆ. ನಾವು ಆಧ್ಯಾತ್ಮಿಕದ ಏಳಿಗೆಗಾಗಿ ಪಾಲಿಸಬೇಕಾದ ಕೆಲವೊಂದು ಮಾರ್ಗಗಳನ್ನು ಸಹ amma ನಮಗೆ ನಿದರ್ಶಿಸಿದ್ದಾರೆ. ಪ್ರಮುಖವಾಗಿ ನಾವು ಯಾವ ಸ್ಥಿತಿಯಲ್ಲಿ ಇದ್ದರೂ ಸಹ ಸೇವೆಯನ್ನು ಹೇಗೆ ಮಾಡಬೇಕು ಎನ್ನುವುದನ್ನು ಹೇಳಿಕೊಟ್ಟಿದ್ದಾರೆ. ಕೆಂಪು ವಸ್ತ್ರ ಸೇವಕರಾದ ಪ್ರತಿಯೊಬ್ಬರೂ ಸಹ amma ಹೇಳಿಕೊಟ್ಟಿರುವ ವಿಷಯವನ್ನು ಗಮನದಿಂದ ಪಾಲಿಸಬೇಕು. ಒಂದು ಆಸಕ್ತಿದಾಯಕ ಗುಂಪಾಗಿ ಸಾಮಾಜಿಕ ಒಳಿತಿಗಾದ ಸುಧಾರಣಾ ಕಾರ್ಯಗಳಿಗಾಗಿ ಶ್ರಮಿಸಬೇಕು. ಅದರ ಮೂಲಕ ಪ್ರತಿಯೊಬ್ಬರ ಆಧ್ಯಾತ್ಮಿಕ ಏಳಿಗೆಯನ್ನು ಸಹ ದೃಢೀಕರಿಸಿಕೊಳ್ಳಬೇಕು ಎಂದು amma ಇಚ್ಛಿಸುತ್ತಾರೆ. ಸ್ವಾರ್ಥ ಮನಸ್ಸುಳ್ಳ ಜನರು ಪೈರುಗಳ ನಡುವೆ ಬೆಳೆದಿರುವ ಕಳೆಗಳ ಹಾಗೆ ಅವರು ನಮ್ಮಲ್ಲಿ ಬಂದು ತಪ್ಪಾದ ಮನೋಭಾವನೆಯನ್ನು ಬಿತ್ತದಂತೆಯೂ ಹಸು ಮೇಕೆ ಪೈರನ್ನು ತಿಂದು ಬಿಡುವ ಹಾಗೆ ನಮ್ಮ ಭಕ್ತರ ಗುಂಪನ್ನು ಚದುರ ಬಿಡದೆ ನೋಡಿಕೊಳ್ಳಬೇಕಾಗಿರುವುದು ಪ್ರತಿಯೊಬ್ಬ ಕೆಂಪು ವಸ್ತ್ರ ಸೇವಕರ ಜವಾಬ್ದಾರಿ ಎಂದು ಅಮ್ಮನವರು ಸೂಕ್ಷ್ಮವಾಗಿ ಈ ದೈವವಾಣಿಯಲ್ಲಿ ಉಲ್ಲೇಖಿಸಿದ್ದಾರೆ. ಓಂ ಶಕ್ತಿ.
ಅಮ್ಮನ ನೆನೆ ಮನವೇ ಮೇಲ್ಮರವೂರಮ್ಮನ ನೆನೆ ಮನವೇ.